ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಇಲ್ಲಿ ವೈಷ್ಣವ್ಗೆ ರಿಯಲೈಸ್ ಆಗೇ ಬಿಡ್ತಾ, ತನ್ನ ತಪ್ಪು ಅರಿವಾಯ್ತಾ. ಲಕ್ಷ್ಮಿ ಜೊತೆ ಜೀವನ ಮಾಡೋದಕ್ಕೆ ಒಪ್ಕೊಂಡ ಕೀರ್ತಿಗೆ ಬಿಗ್ ಶೋ ಕೊಟ್ಟಿದ್ದು ಯಾರು ಇದೆಲ್ವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲಿ ಕಾವೇರಿ ಮತ್ತು ಮಗಳು ಸೇರ್ಕೊಂಡು ಮಾಡಿದ್ದು ಪ್ಲ್ಯಾನ್ ಏನು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ನ ಕರ್ಕೊಂಡು ಅಪ್ಪ ಕೃಷ್ಣ ಹೊರಗಡೆ ಕರ್ಕೊಂಡು ಬರ್ತಾರೆ. Because Vaishnav ನಡ್ಕೋತಿರೋ ರೀತಿ ಅಪ್ಪಂಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಹಾಗಾಗಿ ಕಪಾಳ ಮೋಕ್ಷ ಕೂಡ ಬಾರಿಸ್ತಾರೆ. ಈ ಕಡೆ ಕಪಾಳಕ್ಕೆ ಬಾರಿಸಿದ ನಂತರ ಈ ಕಡೆ ವೈಷ್ಣವ್ ಅಂತೂ ಯಾಕಪ್ಪ ಏನು ತಪ್ಪು ಮಾಡಿದೆ ಅಂತದಾಗೆ ನನ್ನ ಮಗ ಎಂತ ದ್ರೋಹ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ, ಯಾಕೆ ಈ ರೀತಿ ನಾಟಕ ಮಾಡ್ತಿದ್ಯಾ, ಈ ರೀತಿ ನಾಟಕ ಮಾಡೋದ್ರಿಂದ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಲಕ್ಷ್ಮಿ ತುಂಬಾನೇ ಈಗ ಪ್ರೀತಿ ಹುಡ್ತದೆ, ಹಾಗಾಗಿ ಏನೂ ಗೊತ್ತಾಗ್ತಿಲ್ಲ, ಗಾಢವಾಗಿ ಆಗ್ತಾ ಇದ್ದಂತೆ ಈ ಪ್ರೀತಿ ನಾಟಕ ಅಂತ ಗೊತ್ತಾದ್ರೆ ಅವಳ ಮನಸ್ಸು ಹೇಗೆ ಆಘಾತ ಆಗುತ್ತೆ ಅನ್ನೋದನ್ನ ಸಣ್ಣದಾಗಿ ಅರ್ಥ ಮಾಡ್ಕೊಂಡಿದ್ಯಾ ನೀನು? ಸ್ವಲ್ಪ ಕೂಡ ಅರ್ಥ ಮಾಡ್ಕೊಂಡಿಲ್ಲ. ಆ ಹುಡುಗಿ ಕನ್ಸುಗಳನ್ನ ಹೊತ್ತು ಈ ಮನೆಗೆ ಬಂದದಾಳೆ, ಅಂತ ಹುಡುಗಿಗೆ ಈ ರೀತಿ ನೋವು ಮಾಡ್ತಿದ್ಯಲ್ಲ, ಈ ರೀತಿ ಆಘಾತ ಕೊಡ್ತೀಯಲ್ಲ, ಏನು ಅನಿಸ್ತಿಲ್ವಾ ನಿನಗೆ? ನನ್ನ ಮಗ ಈ ರೀತಿ ದ್ರೋಹ ಮಾಡಿದ್ರ ಬಗ್ಗೆ ನನಗೆ ನೆನೆಸ್ಕೊಂಡ್ರೆ ನಾಚಿಕೆ ಆಗ್ತದೆ, ಯಾಕೆ ಮಗನೇ ಈ ರೀತಿ ಆಗ್ಬಿಟ್ಟೆ? ನಂಗೆ ಅರ್ಥ ಆಗುತ್ತೆ ಕೀರ್ತಿ ಪ್ರೀತಿ ನಿನಗೆ ನಿಂದು ಮರೆಯೋಕ್ಕಾಗ್ತಿಲ್ಲ ಅಂತ, ಆದರೆ ಏನು ಮಾಡೋದು, ಅದನ್ನೆಲ್ಲನೂ ಕೂಡ ನೀನು ಮರೆತು ಮುಂದೆ ಸಾಗಲೇಬೇಕು ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ನನ್ಗೆ ಅರ್ಥ ಆಗತ್ತಪ್ಪ ಅಂತ ಹೇಳ್ತಿದ್ದಾನೆ. ಜೊತೆಗೆ ನನ್ನ ಮಗ ಈ ರೀತಿ ದ್ರೋಹ ಮೋಸ ಮಾಡ್ತಿದ್ಯಲ್ಲ, ಯಾಕೆ ಈ ರೀತಿ ಮಾಡ್ತಿದ್ಯಾ, ನೀನು ಮಾಡ್ತಿರೋದು ದ್ರೋಹ ಮೋಸ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ನನ್ಗೆ ಅರ್ಥ ಆಗುತ್ತೆ, ನಾನು ಅನ್ಕೊಂಡೆ ಒಂದು ವರ್ಷದಲ್ಲಿ ಇದೆಲ್ಲ ಸರಿ ಹೋಗುತ್ತೆ ಅಂತ, ಹಾಗಾಗಿ ನಾನು ಲಕ್ಷ್ಮಿಯವ್ರಿಗೂ ಕೂಡ ಮಾತು ಕೊಟ್ಟೆ. ಆದರೆ ನನಗೆ ಗೊತ್ತಿರಲಿಲ್ಲ, ನಾನು ಲಕ್ಷ್ಮಿಯವರು ಪ್ರೀತಿ ಅಂತ ಬಂದಾಗೆಲ್ಲ ನಾನು ಕುಸ್ತು ಹೋಗ್ಬಿಡ್ತೇನಪ್ಪ. ನನ್ನ ಕಣ್ಣಿಗೆ ಲಕ್ಷ್ಮಿಯವರು ನನಗೆ ತುಂಬಾ ಇಷ್ಟ, ಆದರೆ ಒಬ್ಬ ಸ್ನೇಹಿತಳಾಗಿ ಅಷ್ಟೇ ಅವ್ರನ್ನ ನಾನು ಒಬ್ಬ ಪ್ರೇಮಿಯಾಗಿ ಪ್ರೀತಿ ಮಾಡೋಕೆ ಸಾಧ್ಯ ಇಲ್ಲ, ಒಬ್ಬ ಗಂಡನಾಗಿ ಹೆಂಡತಿಯಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪ್ರೀತಿ ಅಂತ ಬಂದಾಗ ನನ್ನ ಕಣ್ಮುಂದೆ ಬರೋದು ಕೀರ್ತಿ ಮಾತ್ರ. ಕೀರ್ತಿನ ಮರೆತು ನನ್ನಿಂದ ಏನೂ ಕೂಡ ಮಾಡೋಕ್ಕಾಗ್ತಿಲ್ಲ, ಕೀರ್ತಿನ ಮರೆತು ಅಲ್ಲಿ ಲಕ್ಷ್ಮಿನ ಆ ಜಾಗಕ್ಕೆ ತಂದು ಕೂರ್ಸೋಕ್ಕಾಗ್ತಿಲ್ಲ. ಪ್ರೀತಿ ಅಂತ ಬಂದರೆ ಅಲ್ಲಿ ಕೀರ್ತಿನೇ ಕೂರ್ಬೇಕೇ ಹೊರತು ಲಕ್ಷ್ಮಿ ಅಲ್ಲ ಅಪ್ಪ, ಅದನ್ನು ನನ್ನಿಂದ ಮಾಡೋಕೆ ಸಾಧ್ಯ ಆಗ್ತಿಲ್ಲ ಅಂದಾಗ ಇದು ನಿನ್ನ ಧರ್ಮ ಸಂಕಟ ಅಲ್ಲ ವೈಷ್ಣವ್, ಇದು ನೀನು ಅವಳಿಗೆ ಮಾಡ್ತಿರೋ ದ್ರೋಹ ಮೋಸ, ನೀನು ಅವಳಿಗೆ ದ್ರೋಹ ಮೋಸ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಏನಪ್ಪಾ ಹೇಳ್ತಿದ್ಯಾ ನೀನು ಅಂತ ವೈಷ್ಣವ್ ಕೇಳಿದಕ್ಕೆ, ಹೌದು ಮಗನೇ ನೀನು ಮಾಡ್ತಿರೋದು ದ್ರೋಹ ಮೋಸನೇ ಅಂತ ಹೇಳಿದಾಗ, ಅಪ್ಪ ನನಗೂ ಕೂಡ ಅನ್ಸುತ್ತೆ ಯಾವಾಗಲೂ ಲಕ್ಷ್ಮಿಯವರು ಪ್ರೀತಿ ಅಂತ ಬಂದಾಗ ಅಂತ ಹೇಳ್ತಿದ್ರೆ ನಿನ್ನ ಪ್ರೀತಿ ಕಾಳಜಿ ಅಂತ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಒಂದು ಸಣ್ಣ ಒಂದು ಸುಳಿವು ಕೂಡ ಸಿಕ್ಕಿದ್ಯಾ ನಿನಗೆ ಅಂತ ಅಪ್ಪ ಕೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಆಡಿದ ಮಾತುಗಳು ನೆನಪಾಗುತ್ತೆ ವೈಷ್ಣವ್ಗೆ. ಈ ರೀತಿ ನಾಟಕಕ್ಕೋಸ್ಕರ ಇಷ್ಟ ಇಲ್ಲದೆ ಇದ್ರು ಕೂಡ, ಮನಸ್ಸಿಗೆ ಒಪ್ಪಿಗೆ ಇಲ್ಲದೆ ಇದ್ರು ಕೂಡ ಈ ರೀತಿ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಗೊತ್ತಿದೆ ಅಲ್ವಾ ವೈಷ್ಣವ್ ಅವರೇ, ಯಾಕೆ ನಿಮಗೆ ಇಷ್ಟ ಇಲ್ಲ ಅಂದ್ರು ಈ ರೀತಿ ನಡ್ಕೋತಿದ್ರೆ, ಇಷ್ಟ ಇಲ್ದರೂ ಕೆಲಸ ಮಾಡಬಾರ್ದು ಅಂತ ಹೇಳಿದ ಮಾತುಗಳು ನೆನಪಾಗುತ್ತೆ. ಅಪ್ಪ ನನಗೆ ಗೊತ್ತಿದೆ ಅಪ್ಪ, ಆದರೆ ನನಗೆ ಲಕ್ಷ್ಮಿ ಅವ್ರ ಮನಸ್ಸಿಗೆ ನೋವು ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ ಅಂದಾಗ ನೋವು ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಾನೆ ಈ ರೀತಿ ಮಾಡ್ತಿದ್ಯಲ್ಲ ಮಗನೇ, ಆದರೆ ನೀನು ಮಾಡ್ತಿರೋದು ನೋವು ಮಾಡೋ ಕೆಲಸನೇ ತಾನೇ ಅಂತ ಅಪ್ಪ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವೈಷ್ಣವಪ್ಪ, ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ನಾನು ನನ್ನ ಕೈ ಮೀರಿ ಪ್ರಯತ್ನ ಮಾಡ್ತಿದ್ದೀನಿ, ಆದರೆ ನನ್ನಿಂದ ಯಾವುದು ಕೂಡ ಸಾಧ್ಯ ಆಗ್ತಿಲ್ಲ ಅಂದಾಗ ನಿನ್ನಿಂದ ಯಾಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ಒಂದು ಸಣ್ಣ ಸುಳಿವಿದ್ಯಾ ನಿನಗೆ? ನೀನು ಈಗಲೂ ಕೂಡ ಕೀರ್ತಿ ನೆನಪಲ್ಲೇ ಬದುಕ್ತಿದ್ಯಾ? ನೀನು ಹಳೇದನ್ನ ಬಿಟ್ಟು ಹೊಸ ಜೀವನನ ಶುರು ಮಾಡಬೇಕು. ಲಕ್ಷ್ಮಿನ ನಿನ್ನ ಬಾಳ ಸಂಗಾತಿ, ಜೀವನ ಸಂಗಾತಿ ಅಂತ ಒಪ್ಕೋಬೇಕು. ಆಗ ಮಾತ್ರ ನೀನು ಅವಳನ್ನ ಹೆಂಡತಿಯಾಗಿ ಸ್ವೀಕರಿಸಿ ಪ್ರೀತಿ ಮಾಡೋಕೆ ಸಾಧ್ಯ. ಅದನ್ನ ಬಿಟ್ಟು ಈ ಥರ ನಾಟಕಕ್ಕೆ ಪ್ರೀತಿ ಮಾಡೋದು, ಕೀರ್ತಿನ ನಂಬಿಸೋಕೆ ನಿನಗೋಸ್ಕರ ನಾಟಕ ಮಾಡೋದು, ಲಕ್ಷ್ಮಿಗೋಸ್ಕರನೇ ನಾಟಕ ಮಾಡೋದು ಮಾಡಬೇಡ. ಅಂತ ಪ್ರೀತಿ ಅವಳಿಗೂ ಇಷ್ಟ ಇಲ್ಲ, ನಿನಗೂ ಕೂಡ ಬೇಕಾಗಿಲ್ಲ. ಅಂತ ಪ್ರೀತಿ ಮುಂದೆ ಅನಾಹುತಕ್ಕೆ ದಾರಿ ಮಾಡಿಕೊಡುತ್ತೆ. ನೋಡು ಮಗಳೇ, ನೀನು ಮಾಡಬೇಕಾಗಿರೋದು ಇಷ್ಟೇನೆ. ನಿನ್ನ ಪ್ರಯತ್ನ ನೀನು ಮಾಡು, ಆ ಕೀರ್ತಿನ ಮರ್ತ್ಬಿಡು, ಆ ಹಳೆ ಬದುಕನ್ನ ಬಿಟ್ಟು ಹೊಸ ಬದುಕನ್ನತ್ತ ಹೆಜ್ಜೆ ಇಡು. ಲಕ್ಷ್ಮಿನೇ ನಿನ್ನ ಹೆಂಡತಿ ಅನ್ನೋದನ್ನ ಒಪ್ಕೋ, ಅವಳನ್ನ ಪ್ರೀತಿ ಮಾಡೋಕೆ ಶುರು ಮಾಡು ಅಂತ ಹೇಳ್ತಿದ್ರೆ ಖಂಡಿತ ಅಪ್ಪ, ಇನ್ನು ಮುಂದೆ ನನ್ನ ಪ್ರಯತ್ನನ ನಾನು ಖಂಡಿತ ಮಾಡೇ ಮಾಡ್ತೀನಿ. ಲಕ್ಷ್ಮಿ ಅವರ ಮನಸ್ಸಿಗೆ ಯಾವುದೇ ಕಾರಣಕ್ಕೂ ನೋವು ಮಾಡೋದಕ್ಕೆ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳ್ತಾನೆ. ಅಲ್ಲಿ ಭಾಗ್ಯ ಹೇಳಿದ ಮಾತುಗಳು ನನಗೆ ನನ್ನ ಲಡ್ಡುನ ತುಂಬ ಪ್ರೀತಿಸೋ ಹುಡುಗ ಬೇಕಿತ್ತು ಅಂತ ಬಯಸಿದ್ದೆ, ನನ್ನ ಕನಸು ನನಸಾಗಿದೆ ಅಂತ thanks ಹೇಳಿದ್ದು ವೈಷ್ಣವ್ಗೆ ನೆನಪಾಗುತ್ತೆ. ನಂತರ ಈ ಕಡೆ ಕಾವೇರಿ ಅವರಂತೂ ಏನು ಮಾಡಲಿ ನಾನು, ಯಾವುದೇ ಕಾರಣಕ್ಕೂ ಕೂಡ ನನ್ನ ಕೈ ಮೀರಿ ನನ್ನ ಕಣ್ ತಪ್ಪಿ ಏನೂ ಕೂಡ ನಡೀಬಾರ್ದು. ಇಷ್ಟು ದಿನ ಹಾಗೆ ನಡೆದಿತ್ತು, ಆದರೆ ಈಗ ಇಲ್ಲಿ ಕೃಷ್ಣ ನನ್ಗೆ ಏನು ಹೇಳಿದ್ರು ಕೂಡ ಕೇಳ್ತಿಲ್ಲ, ಎಲ್ಲದಕ್ಕೂ ಕೂಡ ಕೌಂಟರ್ ಕೊಡ್ತಿದ್ದಾರೆ. ಮೊದಲಾದ್ರೆ ಏನೇ ಹೇಳಿದ್ರು ಕನ್ವಿನ್ಸ್ ಆಗ್ತಿದ್ರು. ಏನಪ್ಪ ಮಾಡಲಿ, ಈ ಕಾಲು ಬೇರೆ ಮುರ್ಕೊಂಡು ಕುತ್ಕೊಂಡೆ, ಏನು ಮಾಡಲಿ ಅಂತ ಅನ್ಕೋತಿದ್ದಾಗ ಇದಕ್ಕೆಲ್ಲ ಕೀರ್ತಿನೇ ಸರಿ, ಕೀರ್ತಿನೇ ವರ್ಕ್ಶಾಪ್ಗೆ ಹೋದ್ರೆ ಖಂಡಿತ ಅವಳು ಇದು ಯಾವ್ದನ್ನ ಕೂಡ ನಡ್ಸೋದಕ್ಕೆ ಬಿಡುವುದಿಲ್ಲ ಅಂತ ಅನ್ಕೊಂಡಿದ್ದೆ. ಕೀರ್ತಿಗೆ ಕಾಲ್ ಮಾಡ್ತಾರೆ, ಬಟ್ ಅಲ್ಲಿ ಕೀರ್ತಿ ಕಾಲ್ ರಿಸೀವ್ ಮಾಡೋದಿಲ್ಲ, ಕಾರುಣ್ಯ ರಿಸೀವ್ ಮಾಡ್ತಾರೆ. ಕೀರ್ತಿ ಅಲ್ಲೇ ಇರ್ತಾಳೆ. ಈ ಕಡೆ ಕೀರ್ತಿ ಅಂತದಾಗೆ ಯಾಕೆ ನನ್ನ ಮಗಳ ಕಾಲ್ ಮಾಡಿ ಟಾರ್ಚರ್ ಮಾಡ್ತಿದ್ಯಾ, ಯಾಕೆ ಇನ್ನೂ ಕೂಡ ತಲೆ ಕೆಡ್ಸೋ ಕಾಲ್ ಮಾಡಿದ್ಯಾ ನೀನು ಅಂತ ಕಾರುಣ್ಯ ಅವ್ರನ್ನ ಕೇಳ್ತಿದ್ದೆ. ಕಾರುಣ್ಯ ನೀನಾ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ರಲ್ವಾ, ಹೇಗಿದ್ಯಾ ಅಂತ ಕೇಳಿದಕ್ಕೆ ಯಾಕೆ ಮುಹೂರ್ತ ಇಟ್ಟು ಸಾಯಿಸ್ಬಿಡಕ್ಕೆ ಅಂತಾನ ಸುಮ್ಮನೆ ಫೋನ್ ಇಡು, ನನ್ನ ಮಗಳಿಗೆ ಕಾಲ್ ಮಾಡಿ ವಿನಾಕಾರಣ ಟಾರ್ಚರ್ ಮಾಡಬೇಡ, ಇಲ್ದೇ ಇರೋದನ್ನ ನನ್ನ ಮಗಳು ತಲೆ ತುಂಬಬೇಡ ಅಂತ ಹೇಳಿ ವಾರ್ನ್ ಮಾಡಿ ಕಾಲ್ ಕಟ್ ಮಾಡ್ತಾರೆ. ಏನು ಮಾಡಲಿ, ಕೀರ್ತಿನೂ ಕಡ ಕೈ ತಪ್ಪು ಹೋದ್ರೆ ನನ್ನ ಮಗನೂ ಕೈ ತಪ್ಪು ಹೋಗ್ತಾನೆ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ, ಯಾವುದೇ ಕಾರಣಕ್ಕೂ ಇದು ನಡಿಬಾರ್ದು ಅಂತ ಅನ್ಕೊಂಡಿದ್ದೆ. ಈ ಕಡೆ ವಿಧಿ ಅಂತ ಹೇಳಿ ವಿಧಿ ಇದ್ದಾಳೆ, ವಿಧಿ ಅಂತ ಹೇಳಿ ವಿಧಿನ ಕರೀತಾರೆ. ವಿಧಿನ ಕರೆದಿದೆ, ಏನಮ್ಮ ಏನಾದರೂ ಬೇಕಿತ್ತಾ, ಆ ಗಂಗಾ ಇಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಹೇಳು ಏನ್ ಬೇಕಿತ್ತು ನಿನ್ಗೆ ಅಂದಾಗ, ಏನಾದ್ರೂ ಬೇಕಿದ್ರೆ ಮಗಳನ್ನ ಕರಿಬೇಕಾ, ವಿಧಿ ಕೂತ್ಕೊ ನಿನ್ ಜೊತೆ ಮಾತಾಡ್ಬೇಕಿತ್ತು ಅಂದಾಗ, ನೀನ್ ನನ್ ಜೊತೆ ಮಾತಾಡ್ಬೇಕಾ ಅಮ್ಮ ಅಂತ ವಿಧಿ ಹೇಳ್ತಾಳೆ. ಹೌದು ಮಗಳ, ಯಾಕೆ ಮಗಳ, ಅವತ್ತು ವೈಷ್ಣವನ ಮತ್ತೆ ಲಕ್ಷ್ಮಿನ ಕರ್ದೆ, ಪಾಪ ಅವ್ರು ಹೇಗೋ ಹೊರಗಡೆ ಇದ್ರು, ನನ್ ಕಾಲ್ ನೋವಾಗಿದೆ ಅನ್ನೋ ವಿಷಯನ ಯಾಕೆ ತಿಳಿಸ್ದೆ ಅಂದಾಗ, ಯಾಕಮ್ಮ ಅವರಿಬ್ರು ಆರಾಮಾಗಿ ತಿರ್ಕೊಂಡಿರ್ಲಿ ಅಂತ ಬಿಡ್ಬೇಕಿತ್ತ ನಿನ್ ಕಾಲ್ ನೋವಾಗಿದ್ರು ಅಂತ ಹೇಳ್ತಿದ್ರೆ, ಆದ್ರೂ ನಿನ್ಗೆ ಕೆಲವೊಂದು ಸೂಕ್ಷ್ಮಗಳು ಅರ್ಥನೇ ಆಗೋದಿಲ್ಲ ನೋಡು. ಈಗ ವೈಷ್ಣವ್ ಮತ್ತೆ ಲಕ್ಷ್ಮಿ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಆದ್ರೆ ಈ ಒಂದು ವಿಶ್ವ ಕೀರ್ತಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗ್ಬಾರ್ದು, ಕೀರ್ತಿಗೆ ಗೊತ್ತಾದ್ರೆ ಖಂಡಿತ ಅದನ್ನ ಹಾಳು ಮಾಡ್ತಾಳೆ ಅಂತ ಹೇಳ್ತಿದ್ದಾಗೆ ಸರಿ ಆಯ್ತು ಅಂತ ವಿಧಿ ಹೋಗ್ತಾಳೆ. ನನ್ಗೆ ಗೊತ್ತಿಲ್ವಾ ನನ್ನ ಮಗಳು ಏನು ಅನ್ನೋ ವಿಶ್ವ ವಿಧಿಗೆ ವಿಶ್ವ ಹೇಳಿದ್ರೆ ಎಲ್ಲಿ ತಲುಪಬೇಕು ಅಲ್ಲಿ ತಲುಪೇ ತಲುಪುತ್ತೆ ಅಂತ ಅನ್ಕೋತಾರೆ. ಈ ಕಾವೇರಿ ಕಾಲ್ ಮುರಿದಿರ್ಬೋದು, ಆದ್ರೆ ಇನ್ನೂ ಕೂಡ ಅವಳ ಮೆದ್ಲು ಕೆಲಸ ಮಾಡ್ತಾನೆ ಇದೆ ಅಂತ ಅನ್ಕೋತಾರೆ. ಆ ಕಡೆ ವೈಷ್ಣವ ತನ್ನ ತಂದೆಗೆ ಮಾತು ಕೊಡ್ತಿದ್ದಾನೆ, ಅಪ್ಪ ನನ್ನ ಪ್ರಯತ್ನ ಕೈಮೀರಿ ಪ್ರಯತ್ನ ಮಾಡ್ತೀನಿ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ತಪ್ಪು ನಡೆಯೋದಲ್ಲ, ಈ ಕಡೆ ಲಕ್ಷ್ಮಿ ಅವ್ರನ್ನ ಖುಷಿಯಾಗಿಟ್ಕೊಳ್ಳೋಕೆ ಪ್ರೀತಿ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ. ಖಂಡಿತ ಮಗಳೇ, ಮಗನೇ, ದಯವಿಟ್ಟು ಆ ಮಗು ಆಸೆ ಕನಸುಗಳನ್ನ ಹೊತ್ತು ತೊಗೊಂಡು ಬಂದಿದೆ, ಆ ಮಗುಗೆ ನೋವು ಮಾಡಬೇಡ. ನೀನೇನಾದರೂ ಸತ್ಯ ಹೇಳ್ತೀನಿ ಅಂತ ಹೋದರೆ ಖಂಡಿತ ಅದರಿಂದ ಅವಳ ಮನಸ್ಸು ನುಚ್ಚುನೂರಾಗ್ಬಿಡತ್ತೆ. ನೀನೇನು ನಿನ್ನ ಮನಸ್ಸಿನ ಭಾರನ ಕಳ್ಕೊಂಡ್ಬಿಡ್ತೀಯ, ಆದರೆ ಆ ಹುಡುಗಿ ಮನಸ್ಸಿಗೆ ಆಘಾತ ಆಗೋದು, ಅದರಿಂದ ಎಂಥ ಅನಾಹುತ ಆಗುತ್ತೆ ಅಂತ ಗೊತ್ತಿದ್ಯಾ? ನಿನ್ನೆ ನಂಬಿ ಬಂದಿದೆ ಮಗು, ಎಲ್ಲ ಫ್ಯಾಮಿಲಿನ ಬಿಟ್ಟು ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ. ಜೊತೆಗೆ ನಮ್ಮ ಗೂ ಕೂಡ ಗಂಡ ಹೆಂಡತಿ ಸುಖವಾಗಿ ಸಂಸಾರ ಮಾಡಿದ್ರೆ ನಮಗೂ ಕೂಡ ಖುಷಿಯಾಗಿ ನೆಮ್ಮದಿಯಾಗಿರ್ತೀವಿ ಅಂತ ಹೇಳ್ತಾರೆ. ನಂತರ ವೈಷ್ಣವ್ ಮನೆಗೆ ಬರ್ತಾನೆ. ಈ ಕಡೆ ಲಕ್ಷ್ಮಿ ಕಣ್ಣೀರು ಹಾಕ್ತಿದ್ದಾಳೆ. ಅದನ್ನ ನೋಡಿ ಅವನಿಗೆ ಮಾತಾಡೋಕೆ ಆಗೋದಿಲ್ಲ. ಕಣ್ ಮಲ್ಕೊಂಡು ಹಾಗೆ ಅಳ್ತಿರೋ ಲಕ್ಷ್ಮಿನ ನೋಡಿ ವೈಷ್ಣವ್ ಹಾಗೆ ಹೋಗ್ಬಿಡ್ತಾನೆ. ನಂತರ ಈ ಕಡೆ ವಿಧಿ ಕೀರ್ತಿಗೆ ಕಾಲ್ ಮಾಡಿದಾಳೆ. ಹೇಳು ವಿಧಿ ಅಂತ ಹೇಳ್ತಿದ್ರೆ, ಹೌದು ನೀನೇನೋ ಅಲ್ಲಿ ಆರಾಮಾಗಿ ರೆಸಾರ್ಟಲ್ಲಿ ಸುತ್ತಾಡ್ಕೊಂಡಿದ್ಯಾ, ಇಲ್ಲಿ ಅಣ್ಣ ಆ ಲಕ್ಷ್ಮಿನ ಕರ್ಕೊಂಡು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾನೆ, ಎಲ್ಲ ನಿನ್ನಿಂದಾನೇ ಆಗಿದ್ದು, ಇಷ್ಟೆಲ್ಲ ಮಾಡಿದ್ದು ನೀನೇ, ಇಲ್ಲ ಅಂದಿದ್ರೆ ಇಷ್ಟೇನೂ ಕೂಡ ನಡೀತಾನೆ ಇರಲಿಲ್ಲ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ವೈಷ್ಣವ ಲಕ್ಷ್ಮಿ ಕರ್ಕೊಂಡು ವರ್ಕ್ಶಾಪ್ಗೆ ಹೋಗ್ದ ಅದಂತೂ ಸಾಧ್ಯವನೇ ಇಲ್ಲ ಅಂದಾಗ ನಾನು ತಮಾಷೆ ಮಾಡ್ತಿಲ್ಲ, ನಿನ್ನ ತಲೆ ಕೆಟ್ಟಿದೆ, ನಿಜಾನೇ ಹೇಳ್ತಿದ್ದೀನಿ ಅಂದಾಗ ಇಲ್ಲಿ ವೈಷ್ಣವ್ ಹಾಗೆ ಇಲ್ಲಿ ಕೀರ್ತಿ ನೀನೇ ಅವತ್ತು ಡ್ಯಾನ್ಸ್ ಮಾಡಬೇಕು ಅಂತ ಆಸೆ ಪಟ್ಟರು ನನ್ನ ಹತ್ರನೇ ಡ್ಯಾನ್ಸ್ ಹೇಳ್ಕೋಬೇಕು ಅಂತ ಮಾತುಕೊಂಡಿದ್ದು ನೆನಪಾಗುತ್ತೆ. ತಕ್ಷಣ ಈ ಕಡೆ ವೈಷ್ಣವ್ ಕೀ ಲಕ್ಷ್ಮಿನ ಕರ್ಕೊಂಡು ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತದಾನ ಅಂತ ಅನ್ಕೊಂಡಿದ್ದೆ. ಫುಲ್ ಅಪ್ಸೆಟ್ ಆಗ್ತದಾಳೆ ಕೀರ್ತಿ. ತಕ್ಷಣ ಈ ಕಡೆ ಏನೋ ಒಂದು ಡಿಸೈಡ್ ಮಾಡಿ ಅಲ್ಲಿಂದ ಹೊರಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಕಾವೇರಿಯ ಮಾಡಿದ ಪ್ಲಾನ್ ವರ್ಕೌಟ್ ಆಗಿದೆ. ಕೀರ್ತಿ ಕೆಟ್ಟಾಗೆ ಬಿದ್ದಿದ್ದಾಳೆ. ಆ ಕಡೆ ವೈಷ್ಣವ ಅಪ್ಪಂಗೆ ಪ್ರಮಾಣ ಮಾಡ್ತಾನೆ. ಈ ಕಡೆ ವೈಷ್ಣವ ಒಂದು ಪಿಯಾನೋ ಮುಂದೆ ಬಂದಿದೆ, ಕೂತ್ಕೂತಿದ್ದಾನೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ರು ಕೂಡ ವರ್ಕ್ಶಾಪ್ಗೆ ಹೋಗ್ತಾರೆ. ಈ ಕಡೆ ಲಕ್ಷ್ಮಿ ಕತೆ ಏನಾಗುತ್ತೆ, ಲಕ್ಷ್ಮಿಗೆ ಮನಸ್ಸಿಗೆ ಆಗಿರೋ ಆಘಾತ ನೋವನ್ನ ವೈಷ್ಣವ್ ಸಾರಿ ಕೇಳೋದ್ರ ಮುಖಾಂತರ ಆಕೆನ ಕಡಿಮೆ ಮಾಡ್ತಾನೆ. ವೈಷ್ಣವ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ವೈಷ್ಣವ್ ಕೂಡ ಹೇಳಿದ್ದ ಅಪ್ಪಂಗೆ, ಆಕೆ ಮೇಲೆ ನನಗೆ ಸ್ನೇಹ ಇದೆ, ತುಂಬಾನೇ ಬೇಗ ಸ್ನೇಹಿತರಾದ್ವಿ, ಆಕೆ ಬಗ್ಗೆ ನನಗೆ ಇಷ್ಟ ಕೂಡ ಇದೆ, ಬಟ್ ಆಕೆ ತುಂಬ ಬುದ್ಧಿವಂತೆ, ತುಂಬ ಮೆಚೂರ್ಡ್ ಗರ್ಲ್ ಅಂತ, ಬಟ್ ಪ್ರೀತಿ ಅಂತ ಹೇಳಿದ, ಬಟ್ ಈಗ ಟ್ರೈ ಮಾಡ್ತೀನಿ ಅಂತ ಹೇಳ್ತಾನೆ. ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.